ನೋಡ್ತಾ ಇರ್ಬೋದು ತುಂಬ ದಿವಸ ಆದಮೇಲೆ ರಿಯಲ್ ಗೋಲ್ಡ್ ಪಾಲಿಶ್ದು ಅದರಲ್ಲೂ ಕೂಡ ಚಿನ್ನದ ಒಂದು ಮಾಡಲನ್ನು ಒಂದು ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು ಯಾಕೆಂದರೆ ಚಿನ್ನದ ನೆಕ್ಲೆಸ್ಗಳನ್ನು ಮಾಡಿಸೋ ಮೊದಲು ಜನ ಆರ್ಡ್ರ್ ಕೊಟ್ಟ ನಂತರ ಚಿನ್ನದ ಅಂಗಡಿಯವರು ಒಂದು ಮಾಡಲನ್ನು ರೆಡಿ ಮಾಡ್ಕೊಳ್ತಾರೆ ಆ ಮಾಡಲ್ ಇದೇನೆ ಸ್ನೇಹಿತರೆ ಇದಕ್ಕೆ ಆ್ಯಸ್ ಯೂಶುವಲ್ ಚಿನ್ನಕ್ಕೆ ಬಳಸುವಂಥ ಎಲ್ಲ ವಸ್ತುಗಳನ್ನು ಬಳಸಿರ್ತಾರೆ ಚಿನ್ನ ಒಂದನ್ನು ಬಿಟ್ಟು ಪಾಲಿಶನ್ನು ಅಷ್ಟೇ ಸ್ನೇಹಿತರೆ ಚಿನ್ನಕ್ಕೆ ಮಾಡುವಂಥ ಪಾಲಿಶನ್ನೇ ಯೂಸ್ ಮಾಡಿರ್ತಾರೆ ಇದು ನೋಡಿ ಲಕ್ಷ್ಮಿ ಕಾಸಿನ ಸರ ವಿತ್ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿರುವಂಥ ನೆಕ್ಲೆಸ್ನ ರೆಡಿ ಮಾಡಿದ್ದಾರೆ ಅದಕ್ಕೆ ಇಯರಿಂಗ್ಸು ಅಷ್ಟೇ ಸೇಮ್ ಕ್ವಾಲಿಟಿ ಇಯರಿಂಗ್ಸ್ನು ಮಾಡಿದ್ದಾರೆ ಸೂಪರ್ ಆಗಿದೆ ಇದೆಲ್ಲನೂ ನಿಮಗೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಮತ್ತು ಇದು ಸಿಂಗಲ್ ಪೀಸು ಸ್ನೇಹಿತರೆ ಆ್ಯಂಟಿಕ್ ಅಂತ ಹೇಳ್ತಾರಲ್ಲ ಆ ರೀತಿಯಲ್ಲಿ ಒಂದೇ ಪೀಸ್ ಸಿಗೋದು ಮತ್ತೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ ಮತ್ತು ಇದರ ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಟ್ಬಿಡ್ತಾ ಇದ್ದೀವಿ ಯಾಕೆ ಅಂತ ಹೇಳಿದ್ರೆ ಇದು ಚಿನ್ನದ್ದು ನೆಕ್ಲೆಸ್ ಕಸ್ಟಮರ್ ಹತ್ರ ಅಪ್ರೂವಲ್ ತೊಗೊಂಡ್ಮೇಲೆ ನಮ್ಮಂಥವ್ರು ಕೊಟ್ಬಿಡ್ತಾರೆ ಸೊ ಇದು ಒಂದೊಂದೇ ಪೀಸ್ ಸಿಗೋದು ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಸೂಪರ್ ಆಗಿರುವಂತಹ ಒನ್ ಗ್ರಾಮ್ ಗೋಲ್ಡ್ ಒಂದು ಜುಮ್ಕಾನ ತೊಗೊಬಂದಿನಿ ಆಲ್ಮೋಸ್ಟ್ ಎರಡು ಇಂಚ್ ಇದೆ ತುಂಬಾ ಚೆನ್ನಾಗಿದೆ ನೋಡಿ pink stone pink crystal beads ಅದ್ರ ಜೊತೆಗೆ ಕೆಳಗಡೆ ನೋಡ್ತಾ ಇರ್ಬೋದು ಒಂದೊಂದು ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ಸೊ ಹೈಲೈಟಾಗಿ ಕಾಣಿಸ್ತಿದೆ ಲೆಂತ್ ಆಫ್ the jhumka ಸಖತ್ತಾಗಿದೆ ಮತ್ತು ಥ್ರೆಡ್ ಟೈಪ್ ಜುಮ್ಕಾ ಸ್ನೇಹಿತರೆ ನಾರ್ಮಲಿ ಥ್ರೆಡ್ ಟೈಪಲ್ಲಿ ಈ ತರಹ ಜುಮ್ಕಾಗಳು ಬರೋದೇ ಕಷ್ಟ ತುಂಬಾ ಚೆನ್ನಾಗಿದೆ ಯುನೀಕ್ ಆಗಿದೆ ಮತ್ತು ರೇಟು ಅಷ್ಟೇ ರೀಸನಬಲ್ ಆಗಿದೆ ಎಷ್ಟು ಅಂತೀರ ರೇಟು ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಆ, ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಕೂಡ ಸಿಗುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಒಂದು ರಿಯಲ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸ್ನ ತೊಗೊಂಡಿದ್ದೀನಿ ಸೂಪರ್ ಆಗಿದೆ ಅಲ್ಲ ಸ್ನೇಹಿತರೆ ತ್ರೀ ಲೇಯರ್ ಮಣಿ ಸರ ಥರ ಕಾಣಿಸುತ್ತೆ ಮತ್ತು ಇದರಲ್ಲಿ ನೀವು ಕೆಳಗಡೆ ಮಣಿಗಳನ್ನು ನೋಡ್ತಾ ಇರ್ಬೋದು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ ನಂತರ ಪಿಂಕ್ ಸ್ಟೋನು ಅದ್ರ ಜೊತೆಗೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು ರಿಯಲ್ ಗೋಲ್ಡ್ಗೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ ಇದೆಲ್ಲನೂ ತುಂಬ ಅಂದರೆ ತುಂಬ ಪ್ರೀಮಿಯಂ ಒಂದು ನೆಕ್ಲೆಸ್ಗಳಂತಲೇ ಹೇಳ್ತಾರೆ ಇದೆಲ್ಲನೂ heavy quality five years warranty ಇರುತ್ತೆ with all over Karnataka free shipping ಇದೆ ನಾನು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಕಲರ್ ಗೊತ್ತಾಗಲಿ ಅಂತ ರಿಯಲ್ ಚಿನ್ನದ ಏನಿರುತ್ತೋ ಅದೇ ಕಲರ್ ಇದೆ ಅಂತ ಹೇಳ್ಬೋದು ರೇಟ್ ಕೇಳೋದಾದ್ರೆ just nine hundred with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನೋಡಿ ಬ್ಯಾಕ್ ಸೈಡು ಅಷ್ಟೇ ಸೇಮ್ ಒಂದು ಪಾಲಿಶೇ ಇರುತ್ತೆ ಚಾಂದ್ ಬಾಲಿಲಿ ಹಬ್ಬನೇ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಏಳು ಡಿಸೈನಲ್ಲಿ ತೊಗೊಂಬಂದಿನಿ. ಎಲ್ಲನೂ ಜೊತೆಗಳನ್ನು ಕೈಯಲ್ಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸಿಂಗಲ್ ಸಿಂಗಲ್ನ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಿಧಾನಕ್ಕೆ ಗಮನಿಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲನೂ ವಾರಂಟಿ ಚಾಂದ್ ಬಾಲಿಗಳು ಸ್ನೇಹಿತರೆ, ನಾರ್ಮಲ್ ಅಲ್ಲ. ಇವೆಲ್ಲನೂ ವಾರಂಟಿದು, ಟೂ ಗ್ರಾಮ್ ಗೋಲ್ಡ್ದು ಮತ್ತು ಮ್ಯಾಟ್ ಫಿನಿಶಿಂಗ್ ಇರುವಂತಹದ್ದು. ಈ ಥರ ಚಾಂದ್ ಬಾಲಿಗಳು ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು, ಯಾಕೆಂದರೆ ಡಿಸೈನ್ಗಳ ಆಮೇಲೆ ನಿಮಗೆ ಸಿಗೋದಿಲ್ಲ. ಲಕ್ಷ್ಮಿ ಬೇಕಾ? ಮಿಡ್ಲಲ್ಲಿ ಲಕ್ಷ್ಮಿ ಇರೋ ಡಿಸೈನ್ ಸಿಗುತ್ತೆ. ಇಲ್ಲ ಬರೀ ಡ್ರಾಪ್ ಬೇಕಾ? ಅದು ಸಿಗುತ್ತೆ. ಇಲ್ಲ ವಿತೌಟ್ ಡ್ರಾಪ್ ಬೇಕಾ? ಅದು ಸಿಗುತ್ತೆ. ತುಂಬ ಅಂದರೆ ತುಂಬಾ ಲಕ್ಸುರಿಯಸ್ ಆಗಿದೆ ಮತ್ತು ಹೈಲೈಟ್ ಆಗಿದೆ. ಇದೆಲ್ಲನೂ ಪುಷಪ್ ಟೈಪು, ಥ್ರೆಡ್ ಟೈಪ್ ಎಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ ಟೂ ಫಿಫ್ಟಿ ಆಗುತ್ತೆ, with all over Karnataka free shipping. Cash on delivery ಇಲ್ಲ. ವೆಬ್ಸೈಟಲ್ಲಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇನ್ನೇನು ಬೇಕು? ಬೇಗ ಬೇಗ ಪರ್ಚೇಸ್ ಮಾಡಿ, ಮಾರ್ಕ್ ಮಾಡಿ ಕಳಿಸಿ ಯಾವ್ದು ಬೇಕು ಅಂತ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಟೂ ಗ್ರಾಮ್ ಗೋಲ್ಡ್ದು ಪೆಂಡೆಂಟ್ ವಿತ್ ಪರ್ಲ್ ಚೈನನ್ನು ತಗೊಬಂದಿನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೋಡಿ, ಸಖತ್ತಾಗಿದೆ. ಕೆಳಗಡೆ ಆ, ನೋಡ್ತಾ ಇದ್ದೀರಲ್ಲ, ಪರ್ಲ್ಗಳನ್ನು ಹಾಕಿ ನಂತರ ಫುಲ್ ಪೆಂಡೆಂಟ್ನ ತುಂಬ ವರ್ಕ್ಮೆನ್ಶಿಪ್ ಅಂತೂ ಬೊಂಬಾಟಾಗಿದೆ. ಕಾರ್ವಿಂಗ್ ವರ್ಕ್ ನೋಡಿ, ಕೊನೆಗೆ ಆನೆ ಬಾಲನೂ ಕೂಡ ಕಾಣಬೇಕು, ಆ ಥರ ಮಾಡಿದ್ದಾರೆ. ನೋಡಿ, ನಿಯರಿಂದ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ. ಕಲರ್ ಮಾತ್ರ ಬೊಂಬಾಟಾಗಿದೆ. ನಿಜವಾಗ್ಲೂ ಚಿನ್ನದ ಥರನೇ ಕಾಣುತ್ತೆ. ಆ, ನೋಡಿ, ನಮ್ಮಲ್ಲಿ ಸಿಗೋಂತಹ ಪರ್ಲ್ಗಳ ಬಗ್ಗೆ ಅಂತೂ ಹೇಳಲೇಬೇಕು. ನಮ್ಮಲ್ಲಿ ಸಿಗೋದೆಲ್ಲ ಟ್ಯಾಗಡ್ ಪರ್ಲು. ಮೇಲ್ಗಡೆ ಸಿಪ್ಪೆ ಹರಿಯೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಎಕ್ಸಾಕ್ಟ್ ಮೂವತ್ತು ಇಂಚಸ್ ಬರುತ್ತೆ, ತರ್ಟಿ ಇಂಚಸ್ ಎಕ್ಸಾಕ್ಟ್ ಬರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀವಿ ಆಫರಲ್ಲಿ. ಗೌರಿ ಗಣೇಶ ಆಫರ್ ಅಂದ್ಬಿಟ್ಟು ಜಸ್ಟ್ ತೌಸಂಡ್ ರುಪೀಸ್ಗೆ ಫುಲ್ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಬೇಕಾದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ದು ನೆಕ್ಲೆಸ್ನ ತೊಗೊಬಂದಿನಿ. ಸಕ್ಕತ್ತಾಗಿದೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂಬತ್ತು ರೀತಿಯಾದಂತಹ ಒಂದು ಸ್ಟೋನ್ಗಳಿದ್ದಾವೆ ಅನ್ಬೋದು. ಡಾರ್ಕ್ ಪಿಂಕ್ ಇದೆ, ಲೈಟ್ ಪಿಂಕ್ ಇದೆ, ಗ್ರೀನ್ ಇದೆ ಡಾರ್ಕು, ಮತ್ತು ಲೈಟ್ ಬ್ಲೂ ಇದೆ, ಮತ್ತು ಪರ್ಪಲ್ ಇದೆ. ಈ ಕಡೆ ನೋಡಿದ್ರೆ ಲೈಟ್ ಗ್ರೀನ್ ಇದೆ, ಡಾರ್ಕ್ ಮೆರು ಬ್ಲೂ ಇದೆ, ಮತ್ತು ಬ್ಲ್ಯಾಕ್ ಇದೆ, ಮತ್ತು ಲೈಟ್ ಗ್ರೀನ್ ಇದೆ. ಸೊ ಎಷ್ಟೊಂದು ಸ್ಟೋನ್ಗಳಿದ್ದಾವೆ ಸ್ನೇಹಿತರೆ, ಸಕ್ಕತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಎಲ್ಲ ಏಡಿ ಸ್ಟೋನ್ಗಳೇ, ಟೂ ಇಯರ್ಸ್ ವಾರಂಟಿ ಇದೆ. ಮತ್ತು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ ಅಲ್ಲ? ನೋಡಿ, ಸ್ಟಾರ್ ಡಿಸೈನನ್ನು ಮಾಡಿದ್ದಾರೆ. ಇಲ್ಲಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ಫ್ರೀ ಆಫ್ ಕಾಸ್ಟ್ ದಾರನ ಕೊಡ್ತಾ ಇದ್ದಾರೆ. ಮತ್ತು ಇಯರಿಂಗ್ಸ್ ನೋಡ್ರಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇದೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಟೂ ಗ್ರಾಮ್ ಗೋಲ್ಡಲ್ಲಿ ಏಡಿ ಸ್ಟೋನ್ದು ಫಸ್ಟ್ ಕ್ವಾಲಿಟಿ ಸ್ಟೋನ್ ಕ್ವಾಲಿಟಿದು ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ, ನೋಡೋದಕ್ಕೆ ಸಿಂಪಲಾಗಿ ಕಾಣಿಸುತ್ತೆ ಸ್ನೇಹಿತರೆ, ಬಟ್ ಹಾಕೊಂಡ್ರೆ ಮಾತ್ರ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಉದ್ದಕ್ಕೂ ಪರ್ಲ್ಗಳನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆ ಮೂರು ವೈಟ್ ಸ್ಟೋನ್ ಹಾಕಿ, ಮೇಲ್ಗಡೆ ಓವಲ್ ಟೈಪ್ದು ಡಾರ್ಕ್ ಪಿಂಕ್ ಸ್ಟೋನ್ ಹಾಕಿ, ಆ ಕಡೆ ಈ ಕಡೆ ರೌಂಡ್ ಶೇಪ್ದು ಗ್ರೀನ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಸ್ನೇಹಿತರೆ. ಅದಕ್ಕೆ ತಕ್ಕನಾದಂತಹ ಮ್ಯಾಚಿಂಗ್ ಆಗುವಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಕೆಳಗಡೆ ಎರಡು ಪರ್ಲನ್ನು ಹಾಕಿದ್ದಾರೆ. ನಂತರ ಸುತ್ತಲೂ ಒಂದು ರೌಂಡ್ ವೈಟ್ ಸ್ಟೋನ್ ಹಾಕಿದರೆ, ಒಂದು ರೌಂಡ್ ಗ್ರೀನ್ ಸ್ಟೋನ್ ಹಾಕಿದರೆ, ಮಧ್ಯದಲ್ಲಿ ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದೆಲ್ಲನೂ ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಪ್ಯೂರ್ ಕಾಪರ್ದು ನಕ್ಲೆಸ್ಸು ಮತ್ತು ಇಯರಿಂಗ್ಸು. ನೀವು ಏನೇ ಮಾಡಿದ್ರೂ ಡ್ಯಾಮೇಜ್ ಆಗೋದಿಲ್ಲ. ನಮ್ಮದೇ ಟೂ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ತುಂಬ ಅಂದರೆ ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ಡಿಫ್ರೆಂಟ್ ಡಿಸೈನ್ದು ಒಂದು ಬ್ಯಾಂಗಲ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ನಾಲ್ಕು ಬ್ಯಾಂಗಲ್ ಇರುವಂತಹ ಸೆಟ್ಟು. ಒಳಗಡೆ ನೋಡ್ತಿದ್ದೀರಲ್ಲ, ಚಿನ್ನನೂ ಕೂಡ ಇದ್ರ ಮುಂದೆ ಏನೇನು ಇಲ್ಲ ಸ್ನೇಹಿತರೆ, ಆ ಥರ ಇದೆ ಕ್ವಾಲಿಟಿ. ಮತ್ತು ಇದರ ಒಂದು ಡಿಸೈನನ್ನು ನೋಡ್ತಾ ಇದ್ದೀರಲ್ಲ, ಯುನಿಕ್ ಡಿಸೈನ್ಸು. ಈ ಥರ ಕಟಿಂಗ್ಸ್ ನೀವು ಎಲ್ಲೂ ನೋಡಿರೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಇದೆ ಕಟಿಂಗು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ, ಎಕ್ಸಲೆಂಟ್ ಕ್ವಾಲಿಟಿ. ಹೇಳಿದ್ನಲ್ಲ, ನೀವು ಹತ್ತು ವರ್ಷ ಹಾಕೊಂಡ್ರು ಕೂಡ ಕಲರ್ ಶೇಡ್ ಆಗೋದಿಲ್ಲ, ಆ ಥರ ಇದೆ. Two point four, two point six, two point eight ಮತ್ತು ಟೂ ಟೆನ್ನಲ್ಲೂ ಕೂಡ ಸಿಗುತ್ತೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಲಾಂಗ್ ಸೆಟ್ ಅಂತಲೇ ಹೇಳ್ಬೋದು. ನೋಡಿ, ಪೆಂಡೆಂಟ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ, ಸಖತ್ತಾಗಿದೆ ಅಲ್ಲ? ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ಲಾಂಗ್ ಸೆಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಕ್ಲೆಸ್ನ ನೋಡ್ತಾ ಇದ್ರೆ ಲಾಂಗ್ ಸೆಟ್ನ ಇದು ಚಿನ್ನನ ಅಲ್ವಾ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಇದಕ್ಕೆ ಹಾಕಿರುವಂತಹ ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಚಿನ್ನಕ್ಕೆ ಯೂಸ್ ಮಾಡುವಂತಹ ಮಣಿಗಳನ್ನೇ ಯೂಸ್ ಮಾಡಿದ್ದಾರೆ. ಟೂ ಲೈನು ಒಂದು ಮಣಿ ಸರನ ಯೂಸ್ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಲೆಂತ್ ಕೇಳೋದಾದರೆ ತರ್ಟಿ ಇಂಚಸ್ ಲೆಂತ್ ಇರುತ್ತೆ. ಪೆಂಡೆಂಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದನ್ನು ಗೌರಿ ಗಣೇಶ ಹಬ್ಬಕ್ಕೆ ಅಂತ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಆ್ಯಕ್ಚುಲ್ ರೇಟ್ ಬಂದ್ಬಿಟ್ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ.